ಸ್ವಾಮಿಗಳಿಗೆ ಆದರ, ಆತಿಥ್ಯ, ಉಪಚಾರ, ಭೋಜನ ಎಲ್ಲ ಆಗುತ್ತೆ. ಸರ್ವಸಂಗ ಪರಿತ್ಯಾಗಿಗಳವರು. ಕೊನೆಗೆ ಏನಾಗುತ್ತೆ, ಸ್ವಾಮಿಗಳು ಅಲ್ಲಿಂದ ಹೋಗೋ ಹೊತ್ತಿಗೆ ಅಲ್ಲೊಂದು ಬೆಳ್ಳಿ ತಂಬಿಗೆ ಇರುತ್ತೆ, ಅದನ್ನು ಚೀಲಕ್ಕೆ ಹಾಕ್ಕೊಂಡು ಹೊರಟೋಗ್ತಾರೆ. ರಾಜನ ಗಡಿ ದಾಟಿದ ತಕ್ಷಣ ಸ್ವಾಮಿಗಳಿಗೆ ಜ್ಞಾನೋದಯ ಆಯಿತು. ಅಲ್ವಾ, ನಾನು ಇದನ್ನು ಯಾಕೆ ತಗೊಂಡು ಬಂದೆ? ಸರ್ವಸಂಗ ಪರಿತ್ಯಾಗಿಗಳು, ವಿರಾಗಿಗಳು, ಕಾಡಿನಲ್ಲಿರುವಂಥವ್ರು, ಅವ್ರಿಗೆ ಆ ರೀತಿ ಆಗುವಂಥ ಸಂಭವವೇ ಇಲ್ಲ. ಏನಾಗಿದೆ ಅಂಥೇಳಿ ಯೋಚನೆ ಮಾಡಿದಾಗ ಅವರು ಕಾಡಿಂದ ಅರಮನೆಗೆ ಬಂದಿದ್ದು, ಉಪಚಾರ ಮಾಡಿದ್ದೆಲ್ಲ ಯೋಚನೆ ಮಾಡಿದ್ರು. ಸೀದಾ ಮಹಾರಾಜನ ಹತ್ರ ಬಂದರು, ಈ ತಂಬಿಗೆನ ತೆಗೆದಿಟ್ರು. ಸ್ವಾಮಿ, ಬೆಳ್ಳಿದು ಚೊಂಬು ನಿಮ್ಮ ಅರಮನೆಯಿಂದ ನಾನು ತೊಗೊಂಡು ಬಂದುಬಿಟ್ಟಿದ್ದೆ ಅಂತ. ಅಯ್ಯೋ ಗುರುಗಳೇ, ಇಂಥದ್ದು 1000 ಬೇಕಿದ್ರು ನಾನು ನಿಮಗೆ ಕೊಡ್ತೀನಿ, ಇಲ್ಲಿ ಯಾಕೆ ಇಡ್ತಾ ಇದ್ದೀರಾ, ತೊಗೊಂಡೋಗಿ ಅಂತ. ಅದಲ್ಲಪ್ಪ, ಆ ಬುದ್ಧಿ ನನಗೆ ಅಲ್ಲಿಂದ ಎತ್ಕೊಳ್ಳೋವಂಥ ಬುದ್ಧಿ ನನಗೆ ಯಾಕೆ ಬಂತು, ಅದು ನಂಗೆ ತಿಳಿಬೇಕಾಗಿದೆ. ನಿಮ್ಮಲ್ಲಿಗೆ ಬಂದಾಗ ಎಲ್ಲನೂ ಸರಿಯಾಗಿತ್ತು, ಕೊನೆಗೆ ನಾನು ಆಹಾರ ಮಾಡಿದೆ. ಆಹಾರ ಯಾರು ಮಾಡಿದ್ರು ಅವ್ರನ್ನ ಕರೆಸು ಅಂತ ಹೇಳ್ತಾನೆ. ಅಡಿಗೆಯವರು ಬಂದರು. ಬಂದಾಗ ಕೇಳ್ತಾನೆ, ಅಪ್ಪ ಈ ಥರ ಒಂದು ಸಂಭವನೀಯ ಆಗೋಯಿತು, ಈ ಮನಸ್ಸು ನನಗೆ ಯಾಕೆ ಬಂತು ಅನ್ನೋದು ನನಗೆ ಚಿಂತೆ ಆಗೋಗ್ಬಿಟ್ಟಿದೆ, ನೀನೇನು ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಇವನು ಗಡ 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 ನಡುಗ್ತಾನೆ. ದಯವಿಟ್ಟು ಕ್ಷಮಿಸಬೇಕು, ನಮ್ಮ ಮನೆಯಲ್ಲಿರೋ ಸಂಕಟಕ್ಕೋಸ್ಕರ ಅರಮನೆಯಿಂದ ಸ್ವಲ್ಪ ಅಕ್ಕಿ ಅದು ಇದೆಲ್ಲ ನಾನು ತೊಗೊಂಡು ಹೋಗ್ತೀನಿ ಅಂತ ಅವನು ಹೇಳ್ತಾನೆ. ಅವನು ಏನು ಎತ್ಕೊಂಡು ಹೋಗ್ತಾ ಇದ್ನೋ ಅದನ್ನು ಅವನು ಯೋಚನೆ ಮಾಡ್ತಾ ಇದ್ದ. ಅಡುಗೆ ಮಾಡುವಾಗ ಅವನು ಅದನ್ನ ಯೋಚನೆ ಮಾಡ್ತಾ ಇದ್ದ, ಯಾವುದನ್ನು ಹೇಗೆ ಎತ್ಕೊಂಡು ಹೋಗೋದು ಅಂತ. ಅದೇ ಬುದ್ಧಿ ಆ ಆಹಾರದ ಮುಖಾಂತರ ಗುರುಗಳಿಗೆ ಬಂದ್ಬಿಡ್ತು. ಹಾಗಾಗಿ ಮನೆಯಲ್ಲಿ ನಾವು ಮಾಡುವಂಥ ಆಹಾರವು ಸದಾ ಸರ್ವದಾ ಭಗವಂತನ ಸ್ಮರಣೆಯನ್ನು ಮಾಡುತ್ತಾ ಮಾಡಿದರೆ ಆ ಮನೆಯಲ್ಲಿ ಆಹಾರ ಅನ್ನೋದು ಪ್ರಸಾದ ಆಗುತ್ತೆ. ಭಗವಂತನಿಗೆ ನಿವೇದನೆ ಮಾಡುವುದರಿಂದ, ದಾನ ಮಾಡುವುದರಿಂದ ಅದು ಪುಣ್ಯಪ್ರದವಾಗಿರ್ತದೆ. ಅದಲ್ದಿರ ಮನೆಯಲ್ಲಿ ನಾವು ನಡ್ಕೊಳ್ಳುವಂಥ ತುಂಬ ವಿಚಾರಗಳು ಈಗ ಅದು ಯಾವುದು ಧರ್ಮ ಮಾರ್ಗದಲ್ಲಿಲ್ಲ. ಊಟನೇ ಯಾವ ರೀತಿ ಮಾಡ್ತಾಯಿದ್ದೀವಿ ನಾವು? ಹಿಂದಿನ ಕಾಲದಲ್ಲೆಲ್ಲ ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳೋರು, ತಾಯಿಯಾದವಳು ತಂದು ಅದನ್ನ ಪ್ರೇಮದಿಂದ ಬಳಸ್ತಾ ಇದ್ಲು. ಈಗ ಏನಾಗಿದೆ, ಇಲ್ಲೆಲ್ಲ ಇಟ್ಕೊಳ್ತೀವಿ, ಈಗ ಹಾಕ್ಕೊಳ್ತೀವಿ, ತಿಂತೀವಿ, ಓಡೋಗ್ತೀವಿ. ಎಂಜಲ ಕೈನಲ್ಲಿ ತಟ್ಟೆನ ಎತ್ತಲೇಬಾರ್ದು. ಅದೇನಾಗುತ್ತೆ ಅಂತಂದರೆ ಆ ಮನೆಯಲ್ಲಿ ಅನ್ನಕ್ಷಯ ಬಂದ್ಬಿಡುತ್ತೆ. ಎಂಜಲ ಕೈನಲ್ಲಿ ಅನ್ನ ತಗೊಂಡು ತಟ್ಟೆ ತೆಗೆದ್ರೆ, ಅಥವಾ ಎಂಜಲ ಕೈನಲ್ಲೇ ನಾವು ಪಾತ್ರೆಯಿಂದ ಹಾಕೊಳ್ಳುವಂಥದ್ದಾಗಲಿ, ಅದೆಲ್ಲ ಮಾಡೋ ಹಾಗೇ ಇಲ್ಲ. ಅನ್ನವನ್ನು ನಾವು ಈ ಜಠರಾಗ್ನಿಗೆ ನಿವೇದನೆ ಮಾಡುವಂಥದ್ದು. ಶರೀರ ಮಾಧ್ಯಮ ಕಲು ಧರ್ಮ ಸಾಧನ ಅಂತ ಹೇಳಿದೆಲ್ಲ, ಆ ಧರ್ಮ ಸಾಧನೆಗೆ ಉಪಾಧಿಯಾಗಿರುವಂಥ ಶರೀರದ ರಕ್ಷಣೆಗಿರುವಂಥ ಆಹಾರವನ್ನು ಮನೆಯಲ್ಲಿ ನಾವು ಸಾತ್ವಿಕ, ತಾಮಸಿಕ, ರಾಜಸಿಕ ಆಹಾರಗಳೆಲ್ಲ ಇದೆ.
ಅಂತಹ ಇದರಲ್ಲಿ ಸಾತ್ವಿಕ ಯಾವಾಗ ಆಗುತ್ತೆ ಅಂದರೆ, ಸಾತ್ವಿಕವಾಗಿ ನಾವು ಚಿಂತನೆಯನ್ನು ಮಾಡಿದಾಗ, ಸಾತ್ವಿಕವಾದಂತಹ ಮನೋಸ್ಥಿತಿಯನ್ನು ಹೊಂದಿ ಆಹಾರವನ್ನು ತಗೊಂಡಾಗ ಅದು ಸಾತ್ವಿಕವಾದಂಥ ಆಹಾರ ಪುಷ್ಟಿಯನ್ನು ಕೊಡುತ್ತೆ. ಮನೆಯೂ ಹಾಗೆ, ಮನೆಯೂ ಸಾತ್ವಿಕವಾಗಿರಬೇಕು ಅಂತ ಹೇಳಿದರೆ ನಾವು ಆಡುವಂಥ ಮಾತುಗಳು ಪರಿಶುದ್ಧವಾಗಿರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.